ವೀಕ್ಷಕರೇ, mangaluru ನಗರದ ಪ್ರಮುಖ ಪ್ರದೇಶವಾಗಿರುವಂತಹ ಬಲ್ಮಠ ಎನ್ನುವಂತಹ ಪ್ರದೇಶದಲ್ಲಿ ಭೂಕುಸಿತ ಉಂಟಾಗಿರುವಂತದ್ದು. ಇದು ಅಂದಾಜು ಮಧ್ಯಾಹ್ನ ಒಂದೂವರೆ ಅಷ್ಟಕ್ಕೆ ನಡೆದಿರುವಂತಹ ಈ ಒಂದು ಘಟನೆ ಸಂಭವಿಸಿದ್ದು. ಇಲ್ಲಿ ಏನೋ ಕಟ್ಟಡ ನಿರ್ಮಾಣದ ಏನೋ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು, ಏನೋ ಕಾರ್ಮಿಕರು ಆ ಮಣ್ಣಿನ ಕೆಳಗಡೆ ಸಿಲುಕಿಕೊಂಡಿರುವಂತದ್ದು. ಇದು ಈಗಾಗಲೇ ಏನು ಜಿಲ್ಲಾಡಳಿತ ಬೇಕಾಗಿರುವಂತಹ ಎಲ್ಲ ಸೂಕ್ತ ಕ್ರಮ ವಹಿಸಿಕೊಂಡು ಅವರನ್ನ ಮಣ್ಣಿನಿಂದ ಹೊರಗಡೆ ತೆಗೆಯುವಂತಹ ಪ್ರಯತ್ನ ನಡೀತಾ ಇದೆ, ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಖುದ್ದಾಗಿ ಏನು ಜಿಲ್ಲಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಇಲ್ಲಿ ಜಿಲ್ಲಾಧಿಕಾರಿಗಳು ಇಲ್ಲಿ ಇದ್ದು, ಜೊತೆಗೆ ಏನೋ ಪೊಲೀಸ್ ಆಯುಕ್ತರು ಇಲ್ಲಿದ್ದಾರೆ. ಇನ್ನು ಎಸ್ ಡಿ ಆರ್ ಎಫ್ ನ ಏನು ಸಿಬ್ಬಂದಿಗಳಿದ್ದಾರೆ, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಇಲ್ಲಿ ಇದ್ದಾರೆ. ಅವರೆಲ್ಲರೂ ಕೂಡ ಸೇರಿಕೊಂಡು ಏನೋ ಇಲ್ಲಿಯ ಏನೋ ಮಣ್ಣಿನ ಕೆಳಗಡೆ ಸಿಲುಕಿಕೊಂಡಿರುವಂತಹ ಕಾರ್ಮಿಕರನ್ನ ಹೊರತೆಗೆಯುವಂತಹ ಪ್ರಯತ್ನ ಮಾಡ್ತಾ ಮಾಡಲಾಗ್ತಾ ಇದೆ. ಇದು ಏನು mangaluru ಇನ ಬಲ್ಮಠ ಸಮೀಪದಲ್ಲಿ ನಿರ್ಮಾಣ ಏನು ಆಗ್ತಾ ಇರುವಂತಹ ಒಂದು ಖಾಸಗಿ ಕಟ್ಟಡ, ಅದರ ಪಕ್ಕದಲ್ಲಿರುವಂತಹ ಮಣ್ಣು ಏನೋ ಗುಡ್ಡ ಕುಸಿದು ಮಣ್ಣು ಇಲ್ಲಿಯ ಕಾರ್ಮಿಕರ ಮೇಲೆ ಬಿದ್ದು ಇಲ್ಲಿ ಕಾರ್ಮಿಕರು ಮಣ್ಣಿನ ಕೆಳಗಡೆ ಸಿಲುಕಿಕೊಂಡಿದ್ದಾರೆ. ಈಗಾಗಲೇ ಒಬ್ಬರನ್ನ ಹೊರತೆಗೆಯುವ ಕೆಲಸ ಆಗಿದ್ದು ಅವರನ್ನ ಇನ್ನು ಏನು ಇಲ್ಲಿ ಸ್ಥಳೀಯ ಏನೋ ಆಸ್ಪತ್ರೆ ಇದೆ ಅಲ್ಲಿಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಏನು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಕಟ್ಟಡ ಏನು ನಡೀತಾ ಇದೆ, ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಪ್ರಮುಖವಾಗಿ ಕಾರ್ಯಾಚರಣೆ ನಡೀತಾ ಇದ್ರು ಕೂಡ ಇಲ್ಲಿಗೆ ಯಾವುದೇ ರೀತಿಯ ಜೆ ಸಿ ಬಿ, ಇಟಾಚಿ ಅಥವಾ ಸ್ಕ್ರೇನ್ಗಳಂತಹ ಏನು ಆ ಯಂತ್ರಗಳನ್ನಿದೆ ಅದನ್ನು ಬಳಸಲಾಗ್ತಾ ಇಲ್ಲ. ಯಾಕಂದ್ರೆ ಇದೊಂದು ರೋಡ್ಗಿಂತ ಏನೋ ಕೆಳಗಡೆ ಇರುವಂತಹ ಒಂದು ಫೌಂಡೇಶನ್ ಹಂತದಲ್ಲಿರುವಂತಹ ಒಂದು ಕಟ್ಟಡ. ಈ ಕಟ್ಟಡದ ಪಕ್ಕದ ಪಕ್ಕದಲ್ಲಿರುವಂತಹ ಏನೋ ಗುಡ್ಡ ಇದೆ, ಅದು ಅಲ್ಲಿಯ ಏನೋ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರು, ಅವರ ಮೇಲೆ ಆ ಮಣ್ಣು ಬಿದ್ದಿರುವಂತದ್ದು, ಅವರು ಅದರ ಕೆಳಗಡೆ ಸಿಲುಕಿಕೊಂಡಿದ್ದಾರೆ. ಈಗಾಗಲೇ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗಿದೆ. ಏನೋ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳು ಕೂಡ, ಪ್ರಮುಖ ಅಧಿಕಾರಿಗಳು ಇಲ್ಲಿ ಸ್ಥಳದಲ್ಲಿದ್ದಾರೆ. ಇನ್ನೊಂದು ಕಡೆ ಏನೋ ರಸ್ತೆ ಏನಿದೆ, ಇದು ಇಲ್ಲಿ ಕಂಕನಾಡಿಯಿಂದ ಜ್ಯೋತಿಗೆ ಹೋಗುವಂತಹ ರಸ್ತೆ ಏನಿದೆ, ಆ ರಸ್ತೆ ಕಂಪ್ಲೀಟ್ ಆಗಿ ಕೆಲ ಕಾಲ ಬಂದ್ ಆಗಿತ್ತು. ರಸ್ತೆಯನ್ನ ಒಂದು ಏನೋ ಸಿಂಗಲ್ ವೇ ಅಲ್ಲಿ ಕಳುಹಿಸಲಾಗ್ತಾ ಇದೆ, ಏಕಮುಖ ಏನೋ ಮಾತ್ರ ಈಗ ಕಳುಹಿಸಲಾಗ್ತಾ ಇದೆ. ಇನ್ನೊಂದು ರಸ್ತೆಯನ್ನು ಕಂಪ್ಲೀಟ್ ಆಗಿ ಪೊಲೀಸರು ಬಂದ್ ಮಾಡಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಗೆ ಬೇಕಾಗುವಂತಹ ಏನೋ ಜೆ ಸಿ ಬಿ ಅಥವಾ ಇಟಾಚಿಗಳನ್ನು ಬಳಸಲಿಕ್ಕೆ ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಏಳು ಗಂಟೆ ಅಷ್ಟಕ್ಕೆ mangaluru ಭಾಗದಲ್ಲಿ ಅತಿ ಹೆಚ್ಚು ಮಳೆ ಸುರಿತಾ ಇತ್ತು. ತದನಂತರ ಕೆಲ ಕಾಲ ಮಳೆ ಇರಲಿಲ್ಲ. ಆದರೆ ಮಧ್ಯಾಹ್ನ ಏನು ಆಗ್ತಾ ಇದ್ದಂತೆ ಮತ್ತೊಮ್ಮೆ ಮಳೆ ಏನು ಹೆಚ್ಚಾಯಿತು. ಅದರ ಪರಿಣಾಮವಾಗಿ ಇಲ್ಲಿರುವಂತಹ ಏನು ಗುಡ್ಡ ಇದೆ ಅದು ಕುಸಿದು ಇಲ್ಲಿಯ ಕಾರ್ಮಿಕರು ಏನೋ ಮಣ್ಣಿನ ಕೆಳಗಡೆ ಸಿಲುಕಿಕೊಂಡಿದ್ದಾರೆ. ಈಗಾಗಲೇ ಒಬ್ಬರನ್ನ ರಕ್ಷಣೆ ಮಾಡಲಾಗ್ತಿದೆ. ಎಸ್ ಡಿ ಆರ್ ಎಫ್ ಮತ್ತು ಏನೋ ಜಿಲ್ಲಾಡಳಿತ ಸೇರಿ ಅವರನ್ನ ರಕ್ಷಣೆ ಮಾಡಿದೆ. ಆದರೆ ಈ ಒಂದು ರಕ್ಷಣಾ ಕಾರ್ಯಾಚರಣೆ ಏನು ನಡೀತಾ ಇದೆ ಅಲ್ಲಿಗೆ ಎನ್ ಡಿ ಆರ್ ಎಫ್ ನ ಸಿಬ್ಬಂದಿಗಳು ಕೂಡ ಈಗ ಇಳೀತಾ ಇದ್ದಾರೆ. ನೀವು ಏನೋ ವಿಜುವಲ್ ಅಲ್ಲಿ ನೋಡ್ತಾ ಇರ್ಬೋದು, ಎನ್ ಡಿ ಆರ್ ಎಫ್ ನ ಸಿಬ್ಬಂದಿಗಳು ಈಗ ರಕ್ಷಣಾ ಕಾರ್ಯಾಚರಣೆಗೆ ಮುಂದಾಗುವಂತಹ ಪ್ರಯತ್ನ ನಡೀತಾ ಇದೆ. ಅವರು ಕೂಡ ಈ ರಕ್ಷಣಾ ಕಾರ್ಯಾಚರಣೆಗೆ ಇಳೀತಾ ಇದ್ದಾರೆ. ಒಂದು ಕಡೆ ಮಳೆ ಕೂಡ ಬರ್ತಾ ಇದೆ. ಈ ಭಾಗದಲ್ಲಿ ರಕ್ಷಣಾ ಕಾರ್ಯಾಚರಣೆ ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ಜೋರಾಗಿ ಮಳೆ ಬರ್ತಾ ಇದೆ. ಇವತ್ತು ಬೆಳಗ್ಗೆ ಕೂಡ mangaluru ಭಾಗದಲ್ಲಿ ಅತಿ ಹೆಚ್ಚು ಮಳೆ ಸುರಿದಿತ್ತು. ತದನಂತರ ಸ್ವಲ್ಪ ಹೊತ್ತು ಮಳೆ ಬಿಟ್ಟಿತ್ತು. ತದನಂತರ ಮಧ್ಯಾಹ್ನ ಹೊತ್ತಿಗೂ ಕೂಡ ಮಳೆ ಬಂದಿತ್ತು.